Sound running, camera running, action.
ಒಂದು ನಾಡು ನುಡಿ ಜಲದ ಬಗ್ಗೆ ನಮ್ಮ ರಾಜ್ಯದಲ್ಲಿ ಇದ ಅನ್ಯಾಯವಾದಾಗ ನೀವು ವಿರೋಧ ಯಾವತ್ತಾದ್ರೂ ಧ್ವನಿ ಎತ್ತಿದ್ದೀರಾ ನಮ್ಮ ರಾಜ್ಯಕ್ಕೆ, ನಮ್ಮ ಜನರ ಪರವಾಗಿ?
ನೀನು ಬತ್ತಿಯ ಈ ಜಾಗಕ್ಕೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ಕಣೋ, ಅದ್ರ ಸಲುವಾಗಿ ಏಟ್ ಮಾಡ್ತಾ ಇದ್ದೆ.
ಒಂದ್ ನಿಮಿಷ ಹೇಳ್ತೀನಿ ಸರ್, ಅದೇ ಹೇಳಿ ಸರ್, ಎಷ್ಟು ಹೋರಾಟಗಳು ಮಾಡಿದ್ದೀರಾ ಸರ್? ನೀವೆಷ್ಟು ಹೋರಾಟ ಮಾಡಿದ್ದೀರಾ?
ನಾವು ಮಾಡಿದ್ದೀವಿ ಸರ್.
ಹಾ, ಎಷ್ಟು ಸಕ್ಸಸ್ಫುಲ್ ಆಗಿದ್ದೀರಾ
ಸರ್? ಅದು ಮಾಡಿಲ್ಲ, ಇನ್ನೂ ಜಾಸ್ತಿ ಮಾಡ್ತಾರೆ. ಹೋರಾಟ ನಾವು ಮಾಡಿಲ್ಲ ಅಂದ್ರೆ
ಅಲ್ಲ, ಅಂದ್ರೆ ಅಂದ್ರೆ ಈ ದೇಶ
ನನಗೂ ಗೊತ್ತಿಲ್ಲ,
ದೇಶ ಇರೋವರೆಗೂ ಹೋರಾಟ ಮಾಡ್ತಾನೆ ಇರ್ಬೇಕಾ ಸರ್?
ಮಾಡಿದಾಗ ಸ್ವಲ್ಪ ಕಡಿಮೆ ಆಗಿದೆ.
ಅಲ್ಲ, ಇನ್ ನನ್ನ ಹೋರಾಟ ಏನ್ ಗೊತ್ತಾ ಸರ್, ನಿರ್ನ ನಿರ್ನಾಮ ಆಗ್ಬಿಡ್ಬೇಕು ಹೋರಾಟ ಅನ್ನೋದು. ಹೋರಾಟನೇ ಇಲ್ದೇ ಇರುವಂತ ಒಂದು ಅದ್ಭುತವಾದ ಸಮಾಜ ಆಗ್ಬೇಕು.
ಎಂಥ ಗ್ರೇಟ್ ಮ್ಯಾನ್ ಅಯ್ಯ ನೀನು.
ಪ್ರಜಾಪ್ರಭುತ್ವದಲ್ಲಿ ಸಾಧ್ಯ ಅಲ್ವಲ್ಲ ಸರ್?
ಯಾಕೆ ಸರ್? ಪ್ರಜಾಪ್ರಭುತ್ವದಲ್ಲೇ ಸಾಧ್ಯ ಅದು, ರಾಜಪ್ರಭುತ್ವದಲ್ಲಿ ಸಾಧ್ಯ ಇಲ್ಲ. ರಾಜ ತಪ್ಪು ಮಾಡಿದ್ರೆ ಪ್ರಜೆಗಳು ಗಲಾಟೆ ಮಾಡ್ತಾರೆ, ಪ್ರಜೆಗಳೇ ರಾಜರಾಗ್ಬಿಟ್ರೆ ಯಾರು ಗಲಾಟೆ ಮಾಡ್ತಾರೆ?
ನನ್ ರಾಜ್ಯ ರಾಮರಾಜ್ಯ ಕಣೋ.
ನಾನ್ ಬುದ್ಧಿವಂತ, ಭಾಗಶಃ ನೀವು ಹೇಳಿದ ಅಷ್ಟು ವಿಚಾರಗಳನ್ನ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೀವು ಸೂಚಿಸುವಂತ ವ್ಯಕ್ತಿಯನ್ನ ನಾವು ಹೇಗ್ ನಂಬೋದು, ಯಾವ ಆಧಾರದ ಮೇಲೆ ನಂಬೋದು ಅಂತ?
ಒಂದ್ ನಿಮಿಷ, ನೀವು ಯಾವ ಪಕ್ಷದವರು ಫಸ್ಟ್ ಹೇಳಿ?
ಕಾಂಗ್ರೆಸ್.
ನೀವು ಏನಕ್ಕೆ ಇಲ್ಲಿದ್ದೀರಾ ಫಸ್ಟ್ ಆಫ್ ಆಲ್?
ನನ್ನ ನನ್ನ ಈಗಾಗಲೇ ಹೇಳಿದ್ರಲ್ಲ.
ಒಂದ್ ನಿಮಿಷ ಒಂದ್ ನಿಮಿಷ, ನೀವು ನಿಮ್ ಕೈ ಏನ್ ಹೇಳುತ್ತೆ? ನಿಮ್ದೊಂದು ಪಕ್ಷ, ನೀವು ಜನನ ಉದ್ಧಾರ ಮಾಡಕ್ ಬಂದಿದ್ದೀರಾ ಇಲ್ಲಿ, ಕರೆಕ್ಟ್ ತಾನೆ? ಜನನ್ನೇ ಬೈತಾ ಇದ್ದೀರಾ ನೀವು, ಜನನೇ ಸರಿ ಇಲ್ಲ ಅಂತ. ಇನ್ನೇನು ಉದ್ಧಾರ ಮಾಡ್ತೀರಾ ನೀವು ಜನ?
ನಾನ್ ಜನ ಅಲ್ವಾ ಸರ್, ನನ್ನ ನನ್ನ ನನ್ನನ್ನು ನಾನು ಬೈಕೋತಿದ್ದೀನಿ. ಅದೇ
ನೀವು ಸರಿ ಮಾಡ್ಕೊಳ್ಳಿ ಅಷ್ಟೇ, ನನ್ನ ನೀವು ಕ್ವಶನ್ ಕೇಳಬಾರ್ದು.
ರಿವರ್ಸ್ ಗೇರಲ್ಲಿ ಬರ್ತಾನೆ ಅಂದ್ರೆ ಟಾಪ್ ಗೇರಲ್ಲಿ ಹೊಂಟೋಗ್ಬಿಟ್ಟ.
ನಾನು ಅದನ್ನೇ ಫಸ್ಟ್ ಹೇಳಕ್ ಇಷ್ಟಪಡ್ತೀನಿ. ಸೆಲೆಕ್ಷನ್ ನಾನು ಮಾಡ್ತಿಲ್ಲ, ನಾನು ಪಾರ್ಟಿ ಪ್ರೆಸಿಡೆಂಟ್.
ನಂಗೊಂದು ಅರ್ಥನೇ ಆಗ್ತಾ ಇಲ್ಲ.
ಅದು
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾನ್ ಬುದ್ಧಿವಂತ, ಭಾಗಶಃ ನೀವು ಹೇಳಿದ ಅಷ್ಟು ವಿಚಾರಗಳು ನನ್ಗೆ ಅರ್ಥ ಆಗಿದೆ ಅನ್ಕೋಣ. ನನ್ನಷ್ಟೇ ಐಕ್ಯೂ ಇರೋ
ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
ಅವನು ಹೇಳ್ತಾನೆ.
ಐಕ್ಯೂ ಇರೋರು ಈ ಸಮಾಜದಲ್ಲಿ ಇದಾರೆ ಅಂತ ನನಗನ್ಸೋದಿಲ್ಲ. ನೀವ್ ಹೇಳ್ತಿರೋ ವಿಚಾರಗಳನ್ನ ಸಿಂಪ್ಲಿಫೈ ಮಾಡಿ ಹೇಳಲಿಕ್ಕೆ ಸಾಧ್ಯ ಇಲ್ವಾ ಅಂತ ನನಗೆ.
ಸಿಂಪಲ್ ಆಗಿ ಜನ ಗೆಲ್ಬೇಕು ಸರ್, ಇದಕ್ಕಿನ್ನ ಸಿಂಪಲ್ ಇನ್ನೇನು ಹೇಳಿ.
ಅಷ್ಟೇ ನಮ್ ಜೀವನ.
ಈಗ ಈಗ ಒಂದ್ ತಾಸು ಇವ್ರ ಜೊತೆ ಮಾತಾಡಿದ್ರೆ, ಮೈಕ್ ಕೊಡಿ ಅವ್ರಿಗೆ, ಒಂದ್ ತಾಸು ಇವ್ರ ಜೊತೆ ಮಾತಾಡಿದ್ರೆ ಏನು ಅನ್ನಿಸ್ತು ನಿಮ್ಗೆ ಮಾತು?
ಹಂಡ್ರೆಡ್ ಪರ್ಸೆಂಟ್ ಕನ್ವಿನ್ಸ್ ಆಗಿಲ್ಲ ಸರ್ ನಾನು.
ಕನ್ವಿನ್ಸ್ ಆಗಿಲ್ಲ.
ಆಗಿಲ್ಲ.
ನೀವು ನೀವು ಅತಿ ಬುದ್ಧಿ
ಯಾಕೆ ಅಂತ ಉತ್ತರ ಹೇಳ್ಬಿಡ್ತೀನಿ.
ಲೆವೆಲ್ ಸ್ಕೋಪ್
ಯಾಕೆ ಅಂತ ಉತ್ತರ ಹೇಳ್ಬಿಡ್ತೀನಿ. ನನಗೆ ನಾನು ಒಬ್ಬ ವ್ಯಕ್ತಿಯಿಂದ ಜವಾಬ್ದಾರಿಯನ್ನ ಬಯಸ್ತೀನಿ. ನೀವು ಮಾತಾಡ್ತಿರುವಾಗ ಈಗ್ಲೇ ನೀವು ಮೈ ತುಂಬಾ ಎಣ್ಣೆ ಹಚ್ಕೊಂಡಿದ್ದೀರಿ, ಎಲ್ಲದಕ್ಕೂ ನಾನಲ್ಲ ನಾನಲ್ಲ ಅಂತಿದ್ದೀರಿ.
ನಾನವನಲ್ಲ ನಾನವನಲ್ಲ ನಾನವನಲ್ಲ.
ನೀವ್ ಏನಾರ ಅನ್ಕೊಳ್ಳಿ, ನೀವ್
ಒಪ್ಪಲ್ಲ ನಿಮ್ಮನ್ನ
ಹೇಳಿ. ಹೌದು, ನಾನೇ ಒಪ್ಪಲ್ಲ. ನನ್ನ ನೀವೇನಾರ ನನ್ನಿಂದ ನೀವೇನಾರ ಬದಲಾವಣೆ ಅಂತ ಬಯಸಿದ್ರೆ ನನ್ನ ಹಿಂದೆ ಬರ್ಲೇಬೇಡಿ.
ಖಂಡಿತ ಇಲ್ಲ. ಹೌದು,
ಬರ್ಲೇಬೇಡಿ.
ಹೇಗೋ ಕಷ್ಟ ಪಡ್ಕೊಂಡ್ ಬರ್ತಾ ಇದ್ದೀನಿ, ದಯವಿಟ್ಟು ಸುಮ್ನೆ ಇರೋ.
ಬಹುಶಃ ನೀವು ಗೆದ್ರಿ ಇವತ್ತು.
ಹೌದು, ಖಂಡಿತ. ಅಂದ್ರೆ ನೀವ್ ಎಷ್ಟು ಅಶಕ್ತರು ನೀವು, ನೀವೆಷ್ಟು ಹಿಂಬಾಲಕರಾಗಿದ್ದಾರೆ, ನೀವೆಷ್ಟು ಹಿಂಬಾಲಕರಾಗಿದ್ದೀರಾ.
ಬದಲಾ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನೀವೆಷ್ಟು ಹಿಂಬಾಲಕರಾಗಿದ್ದಾರೆ, ನೀವೆಷ್ಟು ಹಿಂಬಾಲಕರಾಗಿದ್ದೀರಾ.
ಬದಲಾದ್ರಲ್ಲ ನಿಮ್ಮಿಂದ ಇವತ್ತು, ಅದು ನೀವು ನಿಮ್ಮ ಯಶಸ್ಸಲ್ಲ. ನಾನು ನಿಮ್ಮನ್ನ ಒಪ್ಲಿಲ್ವಲ್ಲ, ಅದು ನಿಮ್ಮ ಯಶಸ್ಸು.
ಇಲ್ಲ ಇಲ್ಲ, ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಲ್ಲ, ನನ್ನ ನೀವು ಬಯಸಬೇಡಿ. ನಾನು ಹೇಳಿದ್ದು ನನ್ನ ಮಾತ್ರ ಅಲ್ಲ, ಯಾರನ್ನೂ ನಾಯಕನಾಗಿ ಒಪ್ಕೊಂಬೇಡಿ ನೀವು. ಅವತ್ತು ನೀವು ನಿಜವಾದ ಏನು ಅಂತ ನಿಮ್ಗೆ ಗೊತ್ತಾಗತ್ತೆ. ದಯವಿಟ್ಟು ನಿಮಗೂ ಒಂದು ದೇವ್ರ ಬ್ರೈನ್ ಕೊಟ್ಟಿದ್ದಾನೆ, ನಿಮಗೂ ಒಂದು ಹೃದಯ ಕೊಟ್ಟಿದ್ದಾನೆ, ನಿಮಗೂ ಒಂದು ಶಕ್ತಿ ಕೊಟ್ಟಿದ್ದಾನೆ, ನಿಮಗೂ ವೈಚಾರಿಕತೆ ಕೊಟ್ಟಿದ್ದಾನೆ. ನೀವು ಯಾಕೆ ಆ ಹಿಂಬಾಲಕರ ಥರ ಸರ್ ಅವರೇ ಕರೆಕ್ಟ್ ಸರ್, ಇವ್ರು ಕರೆಕ್ಟ್ ಸರ್, ಇವ್ರು ಕರೆಕ್ಟ್ ಸರ್, ಯಾಕೆ ನಿಮ್ಮ
ದುಡ್ಡು ಕೊಟ್ಟ ಮೇಲೆ ಓಟು ಮನೆದೇವ್ರೇನು ನಿಮಗೆ ಗುರು?
ನಿಮ್ಮ ನಿಮ್ಮ ಸಿನಿಮಾನು ಅರ್ಥ ಆಗೋದು ಕಷ್ಟ, ಕಾನ್ಸೆಪ್ಟು ಅರ್ಥ ಆಗೋದು ಕಷ್ಟ. ನಿಮ್ಮ ಸಿನಿಮಾ ಅರ್ಥ
ಅಲ್ಲ, ನಾನು ಎರಡು ಅವರ್ ಮಾತಾಡಿ ಇಷ್ಟೆಲ್ಲ ಮಾಡಿ ಒಂದೇ ಒಂದೇ ಎಲ್ಲ ಅರ್ಥ ಆಗಿಲ್ಲ ಅಂದ್ಬಿಟ್ರೆ
ಅಲ್ಲಲ್ಲ
ಈಸಿ ಟು ಸಿ. ಯಾಕೆ ಅರ್ಥ ಆಗಲ್ಲ ಗೊತ್ತಾ ನಿಮ್ಗೆ? ಏನಕ್ಕೆ ಅರ್ಥ ಆಗಲ್ಲ? ನಾನು ಜವಾಬ್ದಾರಿ ತೊಗೊಳಕ್ ರೆಡಿ ಇಲ್ಲ. ನಾನು ಫಸ್ಟ್ ಆಫ್ ಆಲ್ ನಾನು ಮೈಗಳ್ಳ ಸರ್, ಹೇಳ್ತೀನಿ ಕೇಳಿ.
ತಲೆಯಲ್ಲಿ
Problem is within me.
ಎಲ್ಲರೂ ಕಚರಾಗಳೇ, ನಾನು ಹೇಳ್ಕೊತೀನಿ, ಬೇರೆಯವ್ರು ಹೇಳಲ್ಲ.
ಏನ್ ಗೊತ್ತಾ ದೊಡ್ಡ ಪ್ರಾಬ್ಲಮ್ ಏನ್ ಗೊತ್ತಾ, ನನಗೆ ಹಂಗೆ ಕೇಳ್ತಾರೆ, ಏನೋ ಒಂದು ಸಮಸ್ಯೆ ಆಯ್ತು ಅನ್ಕೊಳ್ಳಿ, ನನಗೆ ಏನೋ ಒಂದೇನೋ ಟ್ವೀಟ್ ಮಾಡ್ರೆ ಅದರಲ್ಲಿ ನಿಮ್ಮ ಏನ್ರಿ ನಿಮ್ದೇನೋ ರಿಯಾಕ್ಷನ್ನೇ ಬರಲಿಲ್ಲ.
ಹೇಳು, ನನ್ನ ಕೈ ಆಗೋದು ಇಲ್ಲ, ನಾ ಬರೋದು ಇಲ್ಲ.
ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು ವರ್ಷ ನನ್ನ ಮಗ.
ಏನಪ್ಪ ರಿಯಾಕ್ಷನ್ ನಿನಗೆ ಸರಿ ಅನ್ನಿಸ್ತಾ? ಅಲ್ಲ ಬಿಡಿ, ನಮ್ದು ಬಿಡಿ, ನಿಮ್ ನಿಮ್ದು ಹೇಳಿ. ಅಲ್ಲಯ್ಯ,
ನೀವೇ ನೀವೇ ಶುರು ಮಾಡಿ. ಇಲ್ಲ, ನಾನು ಹೇಳಿದ್ದು ಮಾಡಾಯ್ತು. ನಾನು
ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಯಿತು. ನಂದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ಜಿ ವಡೇರಹಳ್ಳಿ ಅಂತ. ನಮ್ಮ ಪಂಚಾಯತಿ ಇವತ್ತು ಕೂಡ ರೋಡ್ ಇಲ್ಲ ಸರ್. ನೂರು ಬಾರಿ.
ಯಾವ ಪಕ್ಷ ನಿಮ್ದು?
ಬಿ ಜೆ ಪಿ ವತಿಯಿಂದ. B J P sir. ಉತ್ತರ ಹೇಳ್ತೀನಿ, ವೇಟ್ ಮಾಡಿ
ಸರ್. ನೀವು ಮಾತಾಡಬೇಡಿ ದಯವಿಟ್ಟು.
ಮಾತಾಡಬೇಡ,
ಮಾತೇ ಇಲ್ಲ.
ಯುವಕರಿಗೆ ಯುವಕರಿಗೆ ಏನ್ ಸಂದೇಶ ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು?
ಅಲ್ಲ, ಅವ್ರ ಸಂದೇಶ ಅವ್ರು ಕೊಡ್ತಾ ಇದ್ದಾರೆ, ನಾನು ಅವ್ರ ಸಂದೇಶ ನಾನು ಯಾಕೆ ಹೇಳಲಿ? ನನ್ನ ಸಂದೇಶ ನಾನು ಕೊಡ್ತಿದ್ದೀನಿ.
ಒಬ್ಬ ವೋಟರ್, ನೀವು ಒಬ್ಬ ವೋಟರ್ ಸರ್. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಯಾರಿಗೆ ವೋಟ್ ಹಾಕಿದ್ರಿ ಮಾತಾಡ್ಕೊತಾ ಇದೀವಿ ನಾವು.
ಸರ್? ಸೀಕ್ರೆಟ್ ಬ್ಯಾಲೆಟ್ ಸಿಸ್ಟಮ್ ಹೋಗ್ಲಿ, ಅವಾಗ ಹೇಳ್ತೀನಿ.
ಓಕೆ.
ನಮ್ಮ ಬಜಾರಲ್ಲಿ ಎಂತೆಂತ ಡೀಲ್ ಮಾಡಿದ್ರು, ಆದ್ರೆ ಇಂಥ ವಿಚಿತ್ರ ನೋಡಿದಮ್ಮ.
ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮೈಸೂರಿಗೆ ಬಂದಾಗ ಅವ್ರಿನ್ನೂ ಬೆಂಗಳೂರು ಡೆಲ್ಲಿ ತಲುಪಲೇ ಇಲ್ಲ, ಅಷ್ಟೊತ್ತಿಗಾಲೇ ರೋಡ್ ಕಿತ್ತೋಯ್ತು. ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ.
ಇಲ್ಲಿ ನೋಡಿ, ಮತ್ತೆ ವೈಯಕ್ತಿಕ ಆಗ್ತಾ ಹೋಗುತ್ತೆ. ಅಲ್ಲ ಅಲ್ಲ, ಕೇಳಿ ಕೇಳಿ, ನಾನಿಲ್ಲಿ
ತರಲೆ ಮುಂಡೆವು ಎಲ್ಲಿಂದ ಬರ್ತವೋ?
ಇಲ್ಲಿ ರಾಜಕೀಯ ಗಲಾಟೆಯಲ್ಲಿ ನಾನು ಬಂದ್ ಕೂತಿಲ್ಲ. ಯಾಕಂದ್ರೆ ನೀವು ಪ್ರಜಾಕೀಯ ರಾಜಕೀಯ ಮಾತ್ರ ಡಿಸ್ಕಷನ್ ಆಗ್ಬೇಕಿಲ್ಲಿ. ರಾಜಕೀಯ ರಾಜಕೀಯ ನೀವೊಂದು ನಾಲ್ಕು ಜನ ಇಲ್ಲಿ ಬನ್ನಿ ಅಲ್ಲಿ ಬನ್ನಿ, ಇದೇ ತರ ನೀ ನೀವು ಅದ್ ಮಾಡಿಲ್ಲ, ನೀವು ಇದ್ ಮಾಡಿಲ್ಲ, ನಾವ್ ಅದ್ ಮಾಡಿಲ್ಲ, ನೀವು ಹೊರಗಡೆ ಹೋಗಿ ಕೈ ಹಾಕೋಣ ಬಲ್ರಿ, ನಾವು ಗೊತ್ತಿಲ್ಲ ಅಲ್ರಿ ನೀ ಅಷ್ಟೇ ಅಂತ.
ನಮ್ ಜೀವನ ಕಳೆದೋ ಜೀವನಕ್ಕೆ ಯಾವತ್ತೂ ಯೋಚನೆ ಮಾಡಬಾರ್ದು.
ರಾಜಕೀಯದ ಇಷ್ಟು ವರ್ಷದ ಸಾಧನೆ ಏನು ಅಂದ್ರೆ, ಜನರೇ ಸರಿ ಇಲ್ಲ ಅಂತ ಜನರೇ ಮಾತಾಡ್ಕೊಳ್ಳೋ ಥರ ಮಾಡಿರೋದೇ ದೊಡ್ಡ ಸಾಧನೆ. ಕರೆಕ್ಟ್ ಅಲ್ವಾ ಸರ್?
ಹೌದು ಸರ್. ಸರ್ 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 ನೀವಾದ್ರೂ ಗುರುತಿಸ್ರಲ್ಲ ಸರ್.
ಪ್ರಧಾನ ಏನು ಮಂತ್ರಿ ಅಲ್ಲ, ಅವ್ರು ಹೇಳಿದ್ದಾರೆ ಪ್ರಧಾನ ಸೇವಕ ಪ್ರಧಾನ ಕಾರ್ಮಿಕ.
ಪ್ರಧಾನ ಮಂತ್ರಿ ಸೇವಕ
ಅವ್ರು ರಾಜ್ಪತ್ನ ಕರ್ತವ್ಯ ಪತ್ ಅಂತ ಇಟ್ರು.
ಸರ್ ಅವರೇ ಹೇಳ್ತಾ ಇದ್ದಾರೆ, ನಾನು ಹೇಳ್ತೀನಿ ಯಾಕೆ ಸರ್ ಒಪ್ಪಲ್ಲ ನೀವು? ಅವ್ರು ಹೇಳಿದಾರೆ ಒಪ್ಪಿ ಸರ್. ಕರ್ತವ್ಯ ಪಥ ಯಾಕೆ ಸರ್ it Rajpath ಯಾಕೆ ಕರ್ತವ್ಯ ಪಥ ಆಯಿತು?
okay ಓ, ಅದು ಕರೆಕ್ಟ್. ರಾಜಕೀಯದಿಂದ ಪ್ರಜಾಕೀಯ ಬಂದಂಗೆ ಅದು.
ನೋಡಿ, ಪ್ರಜಾಕೀಯದ ಇನ್ಫ್ಲೂಯೆನ್ಸು ಪ್ರಜಾಕೀಯ ಆಗ್ತಾ ಇದೆ.
ನನಗೆ ಗೊತ್ತಿದೆ ಅಂತ ಗೊತ್ತಿರೋನ್ಗೆ ಏನೂ ಗೊತ್ತಿರಲ್ಲ, ತನಗೆ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
ಏಯ್, ವರ್ಕಿಂಗ್ ಅವರ್ಸ್ ಎಲ್ಲರೂ ಕೆಲಸ ಮಾಡ್ತೀನಿ, ನೀನೇ ಸುಮ್ಮನೆ ಕೂತಿದ್ಯಾ? ಕೆಲಸ ಮಾಡಕ್ ಏನಿಲ್ಲ, ಅದಕ್ಕೆ ಸುಮ್ಮನೆ ಕೂತಿದ್ದೇನೆ. ಕೆಲಸ ಇಲ್ವಾ? Waste product. Ninety crores minus one.